ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. Sudhimane ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಚುನಾವಣೆಯ ಸಂದರ್ಭದಲ್ಲಿ ಮತದಾರರು ನಮ್ಮ ಸಮಸ್ಯೆಯನ್ನು ಸರಿಪಡಿಸಿಕೊಡುತ್ತಾರೆ ಎಂಬ ವಿಶ್ವಾಸ ಇಟ್ಟುಕೊಂಡು ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುತ್ತಾರೆ. ಮತದಾರರ ವಿಶ್ವಾಸವನ್ನು ನೀರು ಪಾಲು ಮಾಡದೆ ಜನರ ಕೆಲಸ ಮಾಡಿಕೊಡುವ ಕೆಲಸ ಆ ಜನಪ್ರತಿನಿಧಿಗಳಿಗೆ ಇರಬೇಕು. ಆದರೆ ಕೆಲವು ಕಡೆ ಚುನಾವಣೆಯ ಸಂದರ್ಭದಲ್ಲಿ ಮತದಾನ ಕೇಳಲು ಬರುವ ಹುರುಪು, ಮತದಾನದ ನಂತರ ಗೆದ್ದಿದ ನಂತರ ಆ ಹುರುಪು ಯಾವುದೇ ಜನಪ್ರತಿನಿಧಿಗಳಿಗೆ ಇರುವುದಿಲ್ಲ. ನಗರಸಭಾ ವ್ಯಾಪ್ತಿ, ಮಹಾನಗರ ಪಾಲಿಕೆ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಕಂಡುಬರುತ್ತದೆ. ಆದರೆ ಸಮಸ್ಯೆಗಳು ಇದ್ದರೂ ಸಹ ಇಲ್ಲದಂತೆ ಮೌನ ವಹಿಸಿ ರಾಜಕೀಯ ಮಾಡಿಕೊಂಡು ಹೋಗುತ್ತಿರುವ ಕೆಲ ಜನಪ್ರತಿನಿಧಿಗಳಿಗೆ ಈ ಸುದ್ದಿ ಅರ್ಪಣೆ. ಹೌದು, ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ 31 ವಾರ್ಡ್ಗಳಿವೆ. ಅದರಲ್ಲೂ ಸಾಗರದ ಕೊನೆಯ ವಾರ್ಡ್ ಎಂದು ಹೆಸರು ಪಡೆದಿರುವ ಸಾಗರದ 31ನೇ ವಾರ್ಡು ಅತಿ ದೊಡ್ಡ ವಾರ್ಡು. ಈ ವಾರ್ಡಿನಲ್ಲಿ ಅನೇಕ ಸಮಸ್ಯೆಗಳಿವೆ. ಅದೇ ರೀತಿ ಈ ವರದಿಯಲ್ಲಿ ಇರುವ ಸಮಸ್ಯೆಯೂ ಒಂದೇ. ಕಳೆದ 25ರಿಂದ 30 ವರ್ಷಗಳಿಂದ 31ನೇ ವಾರ್ಡಿನ ಕೊನೆಯ ಭಾಗ ಆಗಿರುವ ಎಳ್ಳಾರಿ ರಸ್ತೆಯ ನಿವಾಸಿಗಳಿಗೆ ಸಮರ್ಪಕವಾದ ರಸ್ತೆ ಇಲ್ಲದೆ ಕೆಸರುಗೆದ್ದೆಯಲ್ಲಿ ತಿರುಗಾಡಿಕೊಂಡು ಹೋಗುವ ಸ್ಥಿತಿ ಉದ್ಭವವಾಗಿತ್ತು. ಸ್ಥಳೀಯರು ಹಲವಾರು ಬಾರಿ ಸ್ಥಳೀಯ ನಗರಸಭಾ ಸದಸ್ಯರಿಗೆ ಹಾಗೂ ನಗರಸಭಾ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಯಾವುದೇ ಪ್ರಯೋಜನವಾಗಿಲ್ಲ. ಸ್ಥಳೀಯರು ತಕ್ಷಣ ಯಾವುದೇ ಸ್ಥಳೀಯ ಸದಸ್ಯರಿಗೆ ಹಾಗೂ ಅಧಿಕಾರಿಗಳಿಗೆ ಹೇಳಿದರೂ ಆಗದೇ ಇರುವ ಕಾರಣದಿಂದ ಕಳೆದ 2 ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಜನಪ್ರಿಯ ನಾಯಕರಾಗಿರುವ ಗೋಪಾಲಕೃಷ್ಣ ಬೇಳೂರವರಿಗೆ ಸಮರ್ಪಕವಾದ ರಸ್ತೆಯನ್ನು ಮಾಡಿಕೊಡುವಂತೆ ಮನವಿ ಪತ್ರವನ್ನು ಬರೆದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದರು. ಶಾಸಕ ಗೋಪಾಲಕೃಷ್ಣ ಬೇಳೂರವರಿಗೆ ಹಾಕಿದ ಮನವಿ ಪತ್ರವನ್ನು ನೋಡಿದ ಸಾಗರದ SYS Karnataka ತಂಡದ ಸದಸ್ಯರು ಭಾನುವಾರ ಸಮಸ್ಯೆ ಇದ್ದ ಸ್ಥಳಕ್ಕೆ ಆಗಮಿಸಿ ತಾತ್ಕಾಲಿಕವಾಗಿ ಸಾರ್ವಜನಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಸಂಚರಿಸಲು ರಸ್ತೆ ಸರಿಪಡಿಸಿ ಅನುವು ಮಾಡಿಕೊಟ್ಟಿದ್ದಾರೆ.
ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವು SOS ಸಾಂತ್ವನ ಕೇಂದ್ರ ಅಂತ ಒಂದು ಮಾಡ್ಕೊಂಡಿದ್ವಿ. ಅದರಲ್ಲಿ ಒಂದು 20,000 ಜನ ನಮ್ಮಲ್ಲಿದ್ದೀವಿ. ಅದು ಎಲ್ಲ ಡಿಸ್ಟ್ರಿಕ್ಕಲ್ಲೂ ಎಲ್ಲ ತಾಲೂಕಲ್ಲಿ ಇದ್ದೀವಿ. ನಿನ್ನೆ ಸಂಜೆ ಹೊತ್ತಿಗೆ ನಮಗೊಂದು ವಾಟ್ಸಪ್ ಗ್ರೂಪಲ್ಲಿ ಒಂದು ಇದು ಬಂತು, ಇಲ್ಲಿ ಮಗು ಬಿದ್ದಿದೆ, ಗಾಡಿ ಸಿಕ್ಕೊಂಡ್ಬಿದ್ದಿದೆ, ಯಾರು ಬಂದು ಹೆಲ್ಪ್ ಮಾಡಿ ಅಂತೇಳಿ. ನಮಗೆ ನಿನ್ನೆ ಗೊತ್ತಾಗಿದ ಕೂಡಲೇ ನಾವು ಇವತ್ತು ಜನ ಒಟ್ಟು ಮಾಡಿ ಇಷ್ಟೊತ್ತಿಗೆ ಬಂದು ಸ್ವಲ್ಪ ಇಲ್ಲಿ ಏನಿದೆ ವ್ಯವಸ್ಥೆ ಎಲ್ಲ ನೋಡಿದ್ವಿ. ತುಂಬ ಗುಂಡಿ ಇತ್ತು, ಇಲ್ಲಿ ಯಾರು ಓಡಾಡೋಕ್ಕೆ ಆಗ್ತಾ ಇಲ್ಲ ಆಗಿತ್ತು. ಆದ್ದರಿಂದ ನಾವೇನು ಮಾಡಿದ್ವಿ, ಒಂದು ಇನ್ನೂ ನಮ್ಮಲ್ಲಿ ಒಂದು ಕಮ್ಮಿ ಇಲ್ಲ ಅಂದ್ರೆ ಒಂದು 30 ಜನ ಇದ್ವಿ. ನಾವು ಅರ್ಜೆಂಟಿಗೆ ಏನು ಮಾಡಿದ್ವಿ, ಇಷ್ಟು ಜನ ಒಂದು 9 ಜನ ಸೇರ್ಕೊಂಡ್ ಬಂದಿವಿ. ಇಲ್ಲ ಗುಂಡಿ ಗಿಂಡಿ ಎಲ್ಲ ಮುಚ್ಕೊಂಡು ಹೋಗ್ತಾ ಇದೀವಿ. ಇದು ನಮ್ಮ ಏರಿಯಾ ಅಲ್ಲ, ನಮ್ಮ ಇದಲ್ಲ, ನಾವು ಎಲ್ಲಿಂದನೋ ಬಂದು ಈ ಜಾಗದಲ್ಲಿ ಈ ಕೆಲಸ ಮಾಡ್ತಾ ಇದ್ದೀವಿ. ಹೇಳ್ಬೇಕಂತ ಹೇಳಿದ್ರೆ ಸರಿಯಾದ ಟೈಮಲ್ಲಿ ಸರಿಯಾಗಿ ಕೆಲಸ ಮಾಡಿದ್ರೆ ಈ ತರ ಅನಾಹುತ ಆಗಲ್ಲ, ಈ ತರ ಅನಾಹುತ ಆಗೋದಿಲ್ಲ ಆಗಿತ್ತು. ಇನ್ನು ಮುಂದಾದ್ರೂ ನೀವು ಎಚ್ಚೆತ್ತುಕೊಂಡು ಈ ತರ ಈ ಗುಂಡಿ ಚರಂಡಿ ಇಂಥವೆಲ್ಲ ರೋಡು ಎಲ್ಲ ಸರಿ ಮಾಡ್ಕೊಟ್ಬಿಟ್ರೆ ಮುಂದೆ ಈ ತರ ಪ್ರಾಬ್ಲಮ್ ನಿಮ್ ಕಂಪ್ಲೇಂಟ್ ನಿಮ್ಗಂತೂ ಆಗಲ್ಲ, ನಿಮ್ ಮೇಲೆ ಕಂಪ್ಲೇಂಟು ಬರಲ್ಲ. ಆದಷ್ಟು ನೀವು ಮಾಡ್ಕೊಟ್ರೆ ನಿಮ್ಗೂ ಜನ ಬೆಂಬಲ ಕೊಡ್ತಾ ಇರ್ತಾರೆ ಅಷ್ಟೇ.
ಸಾರ್ವಜನಿಕರ ಸಮಸ್ಯೆಯನ್ನು ತಕ್ಷಣ ಗಮನಹರಿಸಿ ಸ್ಥಳಕ್ಕೆ ಆಗಮಿಸಿ ತಾತ್ಕಾಲಿಕವಾಗಿ ಸಾರ್ವಜನಿಕರಿಗೆ ಅನುವು ಮಾಡಿಕೊಟ್ಟಿರುವ SYS ತಂಡದ ಸದಸ್ಯರಿಗೆ ಸ್ಥಳೀಯರು, ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಥಳೀಯ ನಗರಸಭಾ ಸದಸ್ಯರ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಸರ್, ಇದು 31ನೇ ವಾರ್ಡಿನ ಇದು ಲಾಸ್ಟ್, ಇದು ಕೊನೆ ರೋಡು. ಎಲೆಕ್ಷನ್ ಬರೋ ಟೈಮಿಗೆ ನಮಗೆ ಓಟ್ ಹಾಕಿ ಅದು ಹಾಕಿ ಅಂತ ಬರ್ತಾರೆ ನಮ್ಮ ಮನೆ ಬಾಗಿಲಿಗೆ. ಆದ್ರೆ ಈ ರೋಡ್ ಈ ಸಮಸ್ಯೆ ಬಂದಾಗ ಯಾರು ನೋಡಲ್ಲ. ಸಣ್ಣ ಸಣ್ಣ ಮಕ್ಕಳಿರೋದು ಇಲ್ಲಿ ಓಡಾಡ್ಬೇಕಾದ್ರೆಲ್ಲ ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಇದು ಪ್ರೈವೇಟ್ ಆಗಿ ಈಗ ಈ ಕಮ್ಯುನಿಟಿಯವ್ರು ಮಾಡ್ತಾ ಇದ್ದಾರೆ. ಅವ್ರು ಬಂದು ಪಾಪ ನಮ್ಮ ಕಷ್ಟ ನೋಡಲಾರ್ದೆ ಅವ್ರು ಬಂದು ಮಾಡ್ತಾ ಇದ್ದಾರೆ ಸಮಸ್ಯೆಗಳು. ಈಗ ಕೌನ್ಸಿಲರ್ ಅಂತ ಹೇಳ್ಬಿಟ್ಟು ಆದವರು ಅವ್ರು ಬರಲ್ಲ, ಅವ್ರ ಗಂಡ ಬರ್ತಾರೆ ಇಲ್ಲಿಗೆ. ಬಂದ್ರು ಏನು ಉಪಯೋಗ ಏನಿಲ್ಲ, ಯಾವ ಕೆಲಸ ಏನು ಮಾಡಿಸಿಲ್ಲ ಇವತ್ತಿಗೂ. ಅದಕ್ಕಾಗಿ ದಯವಿಟ್ಟು ಶಾಸಕರು ಏನಿದ್ದಾರೆ ಸ್ವಲ್ಪ ಗಮನ ಕೊಟ್ಟು ಈ ನಮ್ಮ ರಸ್ತೆ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ಈಗ ಮಾಡ್ಕೊಡ್ಬೇಕು ರೋಡು. ಇದ್ರಲ್ಲಿ ಯಾವ ಕೆಲಸನೂ ಆಗಿಲ್ಲ. ಇದು ಭಾಳ ನಮ್ಗೆ ಈಗ 10-15 ವರ್ಷದಿಂದ ನಾವು ಇಲ್ಲಿ ಇದ್ದೀವಿ ವಾಸವಾಗಿ. ಹೆಚ್ಚು ಕಡಿಮೆ ಒಂದು ನಮ್ದು 15-20 ಮನೆಗಳಿದಾವೆ. ಅದು ಯಾವ ಕೆಲಸನೂ ಆಗಿಲ್ಲ ಇಲ್ಲಿ. ಹೋದ ವರ್ಷ ಯಾರು ಮಂಡಲಿಂದ ಒಂಚೂರು ಮಣ್ಣು ತಂದು ಹಾಕೋಗಿದ್ದಾರೆ, ಇನ್ನೂ ಸ್ವಲ್ಪ ತೊಂದರೆ ಆಗಂಗೆ ಮಾಡಿದ್ದಾರೆ ನಮಗೆ.
ನನ್ನ ಹೆಸರು BS Manjappa ಅಂತೇಳಿ ಆಯ್ತಾ. ನಮ್ಮ ವಾರ್ಡಲ್ಲಿ 20-30 ವರ್ಷ ಆಯ್ತು ಇಲ್ಲಿ ಇರಕಡ್ದು ಆಯ್ತಾ. ಈ ರೋಡು ಸಮೇತ ಹಿಂಗಾಗೈತಿ. ಬಂದು ನೋಡಿದ್ರಲ್ಲ ನೀವು, ಈ ರೋಡ್ ಇಲ್ಲಿಂದ ಅಲ್ಲಿ ತನಕಲೂ ಅಷ್ಟೇ. ಇದು ನಗರಸಭೆ ಸೇರೈತಿ, ಇಲ್ಲಿಂದ ಇತ್ಲಾಗೆ ಮಂಡಳಿ ಸೇರೈತಿ ಆಯ್ತಾ. ಯಾರು ಬಂದು ಯಾರಿಗೂ ನೋಡೋದಿಲ್ಲ. ಓಟ್ ಹಾಕಟ ಬಂದ್ಕೊಂಡು ಎಲ್ಲ ಕೇಳ್ತಾರೆ ಆಯ್ತಾ. ಪೈಪ್ ಏನಿಂದಿಲ್ಲ, ಕುಡಿಯೋ ನೀರಂತೂ ಇಲ್ಲೇ ಇಲ್ಲ, ಮರೆಮಾಚಿಗೆ ಆಗ್ಬಿಟ್ಟೈತಿ. ದಾರಿ ದೀಪ ಅಂತೂ ಎಲ್ಲ ಒಂದ್ ಎರಡು ಲೈಟ್ ಇದಾವು. ಅವನಿಗೆ ಪದೇ 24 ಗಂಟೆ ಫೋನ್ ಮಾಡಿ ಹೇಳ್ತಾ ಇದೀವಿ.
ನಮ್ಮ ವಾರ್ಡಲ್ಲಿ ಏನಿಲ್ಲ, ಅಲ್ಲಿದು ಇಲ್ಲಿದು ಕಸ ತುಂಬ್ಕೊಂಡು ಬಂದು ಗಾಡೀಲಿ ತಂದು ರೋಡ್ ಸೈಡಿಗೆ ಹಣದ ಹೋಗ್ತಾರೆ. ಮಕ್ಕಳು ಮರಿ ಓಡಾಡಕ್ ಆಗ್ತಾ ಇಲ್ಲ. ಒಂದ್ ಬೀದಿ ದೀಪದ ಲೈಟು ಸರಿ ಇಲ್ಲ, ಬೀದಿ ಲೈಟು. ರೋಡ್ನಲ್ಲಿ ನಡ್ಕೊಂಡು ಹೋಗಂಗಿಲ್ಲ. ಚರಂಡಿ ಎಲ್ಲ ಕೊರೆದು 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 ಚರಂಡಿ ತುಂಬಿ ರೋಡ್ ಮೇಲೆ ನೀರು ಹರಿತಾ ಇದೆ. ಮಣ್ಣೆಲ್ಲ ತೊಳ್ಕೊಂಡು ಬಂದು ರೋಡ್ ಮೇಲೆ ಬೀಳ್ತಾ ಇದೆ. ಅವ್ರಿಗೇನು ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮಾನವೀಯತೆಯಿಂದ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನ್ ನಾವೇನ್ ಹೇಳ್ತಾ ಇಲ್ಲ.
ಮಕ್ಕಳು ಇಲ್ಲಿ ಬಿಡೋದು.
ಇದು ಮಾಡ್ತಾ ಇದ್ದಾರೆ. ಕೆಸರು ಗದ್ದೆಯಲ್ಲಿ ನಡ್ಕೊಂಡು ಹೋದಂಗೆ ಆಗ್ತಾ ಇದೆ ಇಲ್ಲಿ. ಗಾಡಿನೂ ಓಡ್ಸಕ್ ಆಗ್ತಿಲ್ಲ, ಬೈಕು ಓಡ್ಸಕ್ ಆಗ್ತಿಲ್ಲ, ನಡ್ಕೊಂಡು ಹೋಗೋದೇ ಕಷ್ಟ ಆಗಿದೆ ಈ ರೋಡಲ್ಲಿ. ಇಲ್ಲಿ ಯಾರು ಬಂದು ಒಂದ್ ದಿವಸನೂ ನೋಡ್ತಾನೆ ಇಲ್ಲಲ್ಲ. ಇಲ್ಲಿ ಓಟ್ ಕೇಳಕ್ಕಾದ್ರೂ ಬರ್ತಾರೆ, ಇಲ್ಲಿ ಎಲೆಕ್ಷನ್ ಟೈಮಿಗೆ ಬರ್ತಾರೆ.
ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದು ನೋಡಿದ್ರೆ ಮತ್ತೆ ಬರಲ್ಲ.
ಇಲ್ಲಿ ಒಬ್ರು ಈ ವಾರ್ಡ್ನಲ್ಲಿ ಯಾರಂತಾನೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಓಟ್ ಕೇಳೋ ಟೈಮಿಗೆ ಬರ್ತಾರೆ, ಅಷ್ಟ್ರ ಮೇಲೆ ಅವ್ರ ಮುಖ ಇರಲ್ಲ ಈ ಕಡೆಗೆ.
ಯಾವ ರೀತಿ ಮಾತಾಡೋದು? ಈ ನಮೂನೆ ತಿರ್ಗಕ್ಕಾಗಲ್ಲ. ಮಕ್ಳು ಎಷ್ಟ್ ಸರ್ತಿ ಬಿದ್ರು, ಎಷ್ಟ್ ಸರ್ತಿ ಎದ್ರು, ಮುದುಕರು ತದುಕರು ಏನು ನಡೆಯಂಗಿಲ್ಲಲ್ಲ ಇಲ್ಲಿ. ಹಂಗಾಗಿ ಒಂದ್ ರೋಡ್ ಮಾಡ್ಲಿಕ್ಕೆ ಆಗಲ್ವಾ? ಮುನ್ಸಿಪಾಲ್ಟಿ ಯಾರು ನಗರಸಭೆಯವರು ಒಬ್ರು ಬಂದಿಲ್ಲ, ಆಯ್ತಾ? ಬೇರೆ ಯಾರೋ ಬಂದು ಮಾಡ್ತಾ ಇದ್ದಾರೆ. ಅವ್ರ ಮಕನೇ ನೋಡ್ಲ. ಓಟ್ ಹಾಕಿ ಯಾವಾಗ ಗೆದ್ದಿರ ಅದ್ರ ಮೇಲಿಂದ ಅವ್ರ ಮಕನೇ ನಾವು ನೋಡ್ಲಿಲ್ಲ. ಆಯ್ತಾ? ಏನಂದ್ರೆ ಹೇಳಿದ್ರೆ ಪ್ರತಿ ಒಂದ್ರಲ್ಲಿ ಜನ ಬೀಳೋದು ಏಳೋದು, ಮಕ್ಕಳು ಮರಿ ಎಷ್ಟೋ ಸರ್ತಿ ಕೈ ಕಾಲೆಲ್ಲ ಮುರ್ಕೊಂಡು ಹೋದ್ರು. ಏನ್ ಕೇಳೋರಿಲ್ಲ, ಹೇಳೋರಿಲ್ಲ.
ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಗೋಪಾಲಕೃಷ್ಣ ಬೇಳೂರು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ನಿಗಾವಹಿಸಬೇಕು ಹಾಗೂ ಯಾವುದೇ ಸಮರ್ಪಕವಾದ ರಸ್ತೆ ಇಲ್ಲದಿದ್ದರೆ ತಕ್ಷಣ ಸರಿಪಡಿಸಿಕೊಡಬೇಕು ಹಾಗೂ ಸ್ಥಳೀಯ ನಗರಸಭಾ ಸದಸ್ಯರು ಗಮನ ಹರಿಸಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಿಗಾ ವಹಿಸಬೇಕು ಎಂದು ಸೂಚನೆ ನೀಡಿದ್ದರೂ ಸಹ ಕೆಲವು ಸದಸ್ಯರು ಶಾಸಕರ ಮಾತಿಗೆ ಯಾವುದೇ ಬೆಲೆ ಇಲ್ಲದಂತೆ ಮಾಡುತ್ತಾರೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ನಗರ ವ್ಯಾಪ್ತಿಯಲ್ಲಿ ಅನೇಕ ಕಾಮಗಾರಿಗಳನ್ನು ಚಾಲನೆ ನೀಡಿದ್ದಾರೆ. ಕಾಮಗಾರಿಗಳ ಗುದ್ದಲಿ ಪೂಜೆ ಮುಕ್ತಾಯಗೊಂಡಿದೆ. ದಿಢೀರನೆ ಮಳೆಗಾಲ ಪ್ರಾರಂಭಗೊಂಡ ಹಿನ್ನೆಲೆಯಲ್ಲಿ ಮಳೆಗಾಲದ ನಂತರ ಎಲ್ಲ ಕಾಮಗಾರಿಗಳನ್ನು ಮಾಡಲಾಗುವುದು ಎಂದು ಶಾಸಕರ ಕಚೇರಿಯಿಂದ ಮಾಹಿತಿ ಲಭ್ಯವಾಗಿದೆ. ಆದರೆ ಕೆಲವು ನಗರಸಭಾ ಸದಸ್ಯರು ತಾತ್ಕಾಲಿಕವಾಗಿ ಸಾರ್ವಜನಿಕರಿಗೆ ಸಮಸ್ಯೆಯನ್ನು ಸರಿಪಡಿಸಿಕೊಡುವ ಕೆಲಸ ಮುಂದಾಗುತ್ತಿಲ್ಲ. ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಯ ಬಗ್ಗೆ ವರದಿ ಪ್ರಸಾರ ಮಾಡಿದರೆ ಕೆಲವು ನಗರಸಭೆಯ ಹಿರಿಯ ಸದಸ್ಯರು ಉಡಾಫೆ ಉತ್ತರ ನೀಡುತ್ತಾರೆ. ಹೊಸದಾಗಿ ಸದಸ್ಯರಾಗಿದ್ದಾರೆ, ಅವರಿಗೆ ಇನ್ನೂ ಅವಕಾಶ ನೀಡಬೇಕು ಎನ್ನುತ್ತಾರೆ. ಆ ಹಿರಿಯ ಸದಸ್ಯರಿಗೆ ನಮ್ಮ ತಂಡದ ಕಡೆಯಿಂದ ಒಂದು ಪ್ರಶ್ನೆ. ಚುನಾವಣೆ ಮುಗಿದು ಸರಿಸುಮಾರು 4 ವರ್ಷ ಆಗುತ್ತಾ ಬಂದಿದೆ. ಹೊಸದಾಗಿ ಆಯ್ಕೆ ಆಗಿರುವ ಸದಸ್ಯರಿಗೆ ಹಿರಿಯ ಸದಸ್ಯರು ಸಾಥ್ ನೀಡಬೇಕು ಹಾಗೂ ಅವರ ಕಾರ್ಯವೈಖರಿಗಳ ಬಗ್ಗೆ ರಿಪೋರ್ಟ್ ಕಾರ್ಡ್ ತಯಾರಿಸಿ ಶಾಸಕರಿಗೆ ನೀಡಬೇಕು. ಆಗ ಹಿರಿಯ ಸದಸ್ಯರ ಸಲಹೆ ಸಹಕಾರದಿಂದ ಕಿರಿಯ ಸದಸ್ಯರು ಕೆಲಸ ಮಾಡಲು ಮುಂದಾಗುತ್ತಾರೆ. ಇಲ್ಲವಾದಲ್ಲಿ ಸ್ಥಳೀಯರ, ಸಾರ್ವಜನಿಕರ ಹಾಗೂ ಮತದಾರರ ಕಣ್ಣಿಗೆ ಉರಿ ಆಗುವುದು ಇದೇ ಕಿರಿಯ ಸದಸ್ಯರು. SUDHIMANE digital media ಸಾರ್ವಜನಿಕರಿಗೆ ಯಾವುದೇ ಸಮಸ್ಯೆಗಳು ಇದ್ದರೂ ನೇರ, ದಿಟ್ಟ, ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡುತ್ತದೆ. ಇನ್ನು ಕೇವಲ 1.5 ವರ್ಷ ಉಳಿದಿದೆ. ಈಗಲಾದರೂ ಸ್ಥಳೀಯ ಸದಸ್ಯರು ಎಚ್ಚೆತ್ತುಕೊಂಡು ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಅಧಿಕಾರಿಗಳಿಗೆ ಹಾಗೂ ಶಾಸಕರ ಗಮನಕ್ಕೆ ತಂದು ಕೆಲಸವನ್ನು ಮಾಡುವ ಮೂಲಕ ಸಾರ್ವಜನಿಕರ ಸಮಸ್ಯೆಯನ್ನು ಸರಿಪಡಿಸಿಕೊಡುತ್ತಾರೆ ಎಂಬ ವಿಶ್ವಾಸ SUDHIMANE digital ಮೀಡಿಯಾಕ್ಕೆ ಇದೆ. ಧನ್ಯವಾದಗಳು.